ನೀವ್ ಏನ್ ನೋಡ್ತಾ ಇದ್ರ ಇದು ಈ ನೀರ್ಗುಂದ ಗ್ರಾಮದ ಪುರಾತನವಾದಂತಹ ದೇವಾಲಯ ಗಂಗೇಶ್ವರ ದೇವಾಲಯ ಇದು ಗಂಗರ ಕಾಲದಲ್ಲಿ ಆರಂಭವಾದಂತಹ ದೇವಸ್ಥಾನ ಆಗಿದ್ದಿರಬಹುದು ಇದು ದ್ವಿಕೂಟ ಆಗಿರುವಂತಹ ದೇವಸ್ಥಾನ ಒಂದು ವೀರಭದ್ರ ವಿಗ್ರಹ ಇದೆ ಒಂದು ಶಿವಲಿಂಗ ಇದೆ ನೋಡಿ ಇಲ್ಲೊಂದು ಗಣೇಶನ ವಿಗ್ರಹ ಸಹಿತ ಇದೆ ಇಲ್ಲಿ ಇಲ್ಲಿ ಸಹಿತ ಗಂಗರ ಕಾಲದಲ್ಲಿ ನಿರ್ಮಾಣವಾಗಿದ್ದಿರಬಹುದಾದಂತಹ ವಿಗ್ರಹ ತದನಂತರದಲ್ಲಿ ಪಲ್ಲವರು ನೋಡಂಬರು ಅಧಿಕಾರಕ್ಕೆ ಬರ್ತಾರೆ ಮೋಸ್ಟ್ಲಿ ಈ ದೇವಸ್ಥಾನ ವೀರ ಸೋಮೇಶ್ವರ ದೇವಸ್ಥಾನ ಅಂತ ಈಗ ಏನ್ ಕರೀತಾರೆ ಇದನ್ನ ಸೋಮೇಶ್ವರ ದೇವಸ್ಥಾನ ಅಂತ ದೇವರು ಅಂತ ಕರೀತಾರೆ ಸದ್ಯ ಇದು ವೀರಸೋಮೇಶ್ವರ ದೇವಸ್ಥಾನ ಇದು ಇದರ ಗುರು ಗೋಪುರ ಆಗಿದೆ ಅಂದ್ರೆ ಕದಂಬರ ಕಾಲದ ಶಿಕಾರ ಶೈಲಿಯಲ್ಲಿ ಇದೆ ಹಾಗಾಗಿ ಇದು ಕದಂಬರ ಕಾಲದಲ್ಲಿ ಕಟ್ಟಿರಬಹುದಾದಂತಹ ದೇವಸ್ಥಾನ ಆಗಿದ್ದಿರಬಹುದು ಹಾಗೂ ಇದು ಪಲ್ಲವರು ಮತ್ತು ನೊಳಂಬರು ಮತ್ತು ಪಲ್ಲವರು ಆಳಿರ್ತಾರೆ ಅದಾಗಿ ಇದು ಇದು ಇಂಥದ್ದೇ ಕಾಲದಂತ ಎಲ್ಲಿ ಶಾಸ್ತ್ರಗಳು ಇಲ್ಲ ಹಾಗಾಗಿ ಇದನ್ನ ಯಾವ ಯಾವ ಕಾಲದ್ದು ಅಂತ ಅಷ್ಟು ಸಮಂಜಸ ಅಲ್ಲ ಅಂತ ನಾನು ನನ್ ಭಾವನೆ ಬನ್ನಿ ಇನ್ನೂ ದೇವಸ್ಥಾನಗಳು ಬಹಳ ಇದಾವೆ ಅವು ಮುಂದೆ ಇದಾವೆ ಬನ್ನಿ ಅವನು ನೋಡ್ಕೊಂಡು ಬರೋಣ ಸೌಭಾಗ್ಯ ನೋಡ್ರಿ ಸ್ವಾಮಿ ಎಲ್ಲ ಪುರಾತತ್ವ ಇಲಾಖೆಯಿಂದ ಪುನರ್ ನಿರ್ಮಾಣ ದೇವಸ್ಥಾನ ಇಲ್ಲಿ ಬಹಳ ಡಸ್ಟ್ ಇದೆ ನೋಡಿ ಯಾವುದೇ ತರಹದ ಮೇಂಟೆನೆನ್ಸ್ ಇಲ್ಲ ಮತ್ತು ಹಾಳಾಗಿದೆ ನೋಡ್ತಿರ್ಬೋದು ವಿಗ್ರಹ ಯಾವುದೇ ವಿಗ್ರಹ ಇಲ್ಲ ಇಲ್ಲಿ ಶಿವಲಿಂಗದ ಪೀಠ ಇದೆ ಆದರೆ ಯಾವುದೇ ಲಿಂಗದ ಬಾವಲಿಗಳು ನೋಡಿ ಎಂಥ ಒಂದು ದೇವಾಲಯನ ಯಾವ ಮಟ್ಟಕ್ಕೆ ನಾವು ನೋಡ್ತಾ ಇದ್ದೀವಿ ಅಂದರೆ ತುಂಬ ಬೇಜಾರಾಗುತ್ತೆ ನೂರಿನೂರು ವರ್ಷಗಳ ಇತಿಹಾಸನ ವಿಜೃಂಭಿಸುವಂಥ ಈ ಕಾಲದಲ್ಲಿ ಸಾವಿರಾರು ವರ್ಷಗಳ ಇತಿಹಾಸ ಇರೋ ಈ ದೇವಾಲಯ ಇವತ್ತು ಅನಾಥವಾಗಿ ಬಿದ್ದಿದೆ ಪುರಾತತ್ವ ಇಲಾಖೆ ಇದ್ರ ಬಗ್ಗೆ ಗಮನನೇ ಕೊಡೋದಿಲ್ಲ ಎಂಥ ವಿಪರ್ಯಾಸ ನೋಡಿ ಹೇಗಿದೆ ದೇವಸ್ಥಾನ ಅಂದರೆ ಈ ಶಾಸನ ಇಲ್ಲಿ ಮಲ್ಲಿಕಾರ್ಜುನ ದೇವ ದೇವ ಮಲ್ಲಿ ಮಲ್ಲೇಶ್ವರ ದೇವಸ್ಥಾನದಲ್ಲಿ ಸಿಕ್ಕಿರುವಂತ ಶಾಸನ ಇದು ಸಮಯಪತ್ರ ಶಾಸನ ಅಂತ ಇತಿಹಾಸ ತಜ್ಞ ಹೇಳ್ತಾರೆ ಈ ಒಂದು ಏನು ನೀರ್ಗುಂದ ಅಗ್ರಹಾರ ಅಥವಾ ಉದ್ಭವ ಸೋಮನಾಥಪುರ ಅಂತ ಈ ಒಂದು ಶಾಸನದಲ್ಲಿ ಉಲ್ಲೇಖ ಆಗಿದೆ ಈ ಒಂದು ನೀರ್ಗುಂದದ ಅಗ್ರಹಾರದ ಎಲ್ಲ ಮುಖ್ಯಸ್ಥರು ಸೇರಿ ಈ ಒಂದು ಅವ್ರ ಜಮೀನುಗಳಿಗೆ ಅಥವಾ ನೀರಾವರಿ ವ್ಯವಸ್ಥೆ ಅಥವಾ ಗೊಬ್ಬರಗಳನ್ನು ಸಾಕಿಸೋದಕ್ಕೆ ದಾರಿ ಹಾಗೂ ಇಂತ ಒಂದು ನಿಗದಿ ನಿಯಮಗಳನ್ನ ಇದು ಯಾರ್ಯಾರು ಪಾಲಿಸ್ಬೇಕು ಅಂತ ಬರೆದಿರೋ ಶಾಸನ ಇದು ಹಾಗಾಗಿ ಇದು ಕರ್ನಾಟಕದಲ್ಲಿ ಈ ತರ ನಿಯಮಗಳನ್ನ ಪಾಲಿಸ್ಬೇಕು ಅಂತ ಬರೆದಿರೋ ಶಾಸನ ಇದೊಂದೇ ಆಗಿರೋದ್ರಿಂದ ಬಹಳ ವಿಶೇಷವಾದ ಶಾಸನ ಇದು ನೋಡ್ರಿ ಇದು ಹೊಯ್ಸಳರ ಕಾಲದ ಸಿದ್ಧನಾಥ ದೇವಾಲಯ ಇಂದಿಗೂ ಸಹಿತ ಪ್ರಸ್ತುತ ಪೂಜೆ ನಡೆಯುತ್ತಿರೋದ್ರಿಂದ ಈ ದೇವಾಲಯ ಸುಂದರವಾಗಿ ಚೆನ್ನಾಗಿ ಕೆತ್ತನೆ ಮಾಡಲಾಗಿದೆ ನೋಡಿ ಇಲ್ಲಿನ ಕಂಬಗಳು ಎಷ್ಟು ನವಿರಾಗಿ ಎತ್ತನೆಗಳಾಗಿದೆ ಅಂತ ಇದು ತ್ರಿಕೂಟ ದೇವಾಲಯ ಸ್ನೇಹಿತರೆ ಬನ್ನಿ ನೋಡಿ ಗೋಪಾಲಕನ ವಿಗ್ರಹ ನೋಡಿ ನೋಡ್ಬೋದು ನೀವು ಅದೆಲ್ಲ ವಿಗ್ರಹ ಹಾಳಾಗಿರೋದ್ರಿಂದ ಅಷ್ಟು ಸ್ಪಷ್ಟವಾಗಿ ಕಾಣ್ತಿಲ್ಲ ಸ್ವಲ್ಪ ಮುಂದೆ ನೋಡಿ ಇದು ಗೋಪಾಲನ ವಿಗ್ರಹ ನೋಡ್ಬೋದು ನೀವು ಎಲ್ಲ ಹಸುಗಳು ಎಲ್ಲ ಕಡೆ ಕಡೆ ನೋಡಿ ಈ ಕಡೆ ಅವನ ಸ್ನೇಹಿತರು ಈ ಗೋಪಾಲಕನ ಸ್ನೇಹಿತರು ನೋಡಿ ಆ ಕಡೆ ಈ ಕಡೆ ಇದ್ದಾರೆ ನೋಡಿ ಹಸುಗಳು ಸಖಿಯರು ಹಾಂ ಅವನ್ನೆಲ್ಲ ಕಾಣ್ಬೋದು ನೋಡಿ ಇದು ಇದು ಗೋಪಾಲಕ್ನ ವಿಗ್ರಹ ಮೂರ್ತಿ ಇದು ಒಂದಾಯ್ತು ನೋಡಿರಿ ಇದು ತ್ರಿಕೂಟ ನೋಡಿ ಇಲ್ಲಿರೋವಂಥದ್ದು ಸಿದ್ಧನಾಥ ದೇವಾಲಯ ಈಶ್ವರಲಿಂಗ ನೋಡಿ ಇಲ್ಲಿ ವಿಷ್ಣುವಿನ ವಿಷ್ಣುವಿನ ಮೂರ್ತಿ ನೋಡಿ ಇಲ್ಲಿ ಶಂಕರ್ ಚಕ್ರ ನೋಡಿ ಇದು ನೀರ್ಗುಂದದ ಸಿದ್ಧನಾಥ ದೇವಾಲಯದಲ್ಲಿರುವಂತಹ ವಿಗ್ರಹಗಳು ನೋಡಿ ಎಷ್ಟು ನವಿರ ಎಷ್ಟು ಸುಂದರವಾದಂಥ ದೇವಾಲಯ ವಸ್ತ್ರಗದ ಜನ ಈ ದೇವಾಲಯಗಳಿಗೆ ಬಂದು ಭೇಟಿ ಕೊಟ್ಟರೆ ನೋಡಿ ಎಷ್ಟು ನವಿರಾದ ಕೆತ್ತನೆಗಳನ್ನು ನಾವಿಲ್ಲಿ ನೋಡ್ಬೋದು ನೋಡಿ ಭಾಳ ಸೂಕ್ಷ್ಮವಾಗಿ ಗಮನಿಸ್ಬೇಕಾದಂಥದ್ದು ಏನಂದರೆ ಬನ್ನಿ ನೋಡಿ ಈ ಶಿಲಾ ಜಾಲಾಂಧ್ರಗಳು ಏನಿದವೋ ನೋಡಿ ಎಷ್ಟು ನವಿರಾಗಿ ಈಗ ಒಂದು ಕೆತ್ತನೆ ಕೆತ್ತನೆ ಯಾವ ರೀತಿ ಇದೆ ಅಂತ ನೋಡಿ ನೀವು ಈ ವಿಗ್ರಹಗಳು ನೋಡಿ ಇಷ್ಟು ಚಿಕ್ಕ ಚಿಕ್ಕ ವಿಗ್ರಹಗಳ ಪ್ರತಿರೂಪನ ರೂಪನ ಇದೇ ತರ ಕೆತ್ತಿದೆ ಪ್ರತಿ ಶಿವಾಲಯದಲ್ಲೂ ಶಿವಲಿಂಗದ ಎಡಭಾಗದಲ್ಲಿ ಗಣಪತಿಯನ್ನು ನೀವು ನೋಡ್ತೀರಾ ಈ ಒಂದು ನಾವು ಮಲ್ಲಿಕಾರ್ಜುನ ದೇವಾಲಯದಲ್ಲಿ ಹೋಗಿದ್ವಿ ಅಲ್ಲಿ ಯಾವುದೇ ತರಹದ ವಿಗ್ರಹ ಕಾಣಲಿಲ್ಲ ಈ ಗಣಪತಿ ವಿಗ್ರಹ ಇದೇ ಇದೇ ತರಹದ ಗಣಪತಿ ದೊಡ್ಡ ವಿಗ್ರಹ ಹೊಸದುರ್ಗದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ ಅದಕ್ಕೆ ಅದರದೇ ಆದಂತಹ ಒಂದು ಇತಿಹಾಸ ಇದೆ ನಾನು ಅದನ್ನ ಮುಂದೆ ಅಲ್ಲಿ ಹೋದಾಗ ಹೇಳ್ತೀನಿ ಸ್ನೇಹಿತರೆ ಈಗ ನೀವೇನು ನೋಡ್ತಿದ್ರೆ ನೋಡಿ ಇಷ್ಟು ಎತ್ತರವಾದ ಒಂದು ಹನುಮಂತನ ವಿಗ್ರಹ ನೀವು ಹನುಮಂತನ ಉಬ್ಬು ಶಿಲ್ಪವನ್ನು ನೀವು ನೋಡ್ತಾ ಇದ್ರೆ ಇದನ್ನ ಇದು ನೀರ್ಗುಂದ ಗ್ರಾಮದಲ್ಲೇ ಇರುವಂತಹ ವಿಗ್ರಹ ಉಬ್ಬು ಶಿಲ್ಪ ಇದನ್ನ ಅರಮನೆ ಆಂಜನೇಯ ಅಂತ ಕರೀತಾರೆ ನೋಡಿ ಇದು ಎಷ್ಟು ಬೃಹತ್ ಆಕಾರವಾಗಿ ಉಬ್ಬು ಶಿಲ್ಪ ಕೆತ್ತನೆ ಮಾಡಲಾಗಿದೆ ಏಕಶಿಲೆಯಲ್ಲಿ ಕೆತ್ತನೆ ಮಾಡಿರುವಂತದ್ದು ನೀವು ಒಂದ್ಸೆ ಬರ್ಲೇಬೇಕು ಸ್ನೇಹಿತರೆ ಈ ಒಂದು ಬರ್ಬೇಕಾದ ನೋಡ್ಲೇಬೇಕಾದಂತ ಒಂದು ದೇವಾಲಯ ಇದು ಎಷ್ಟು ಚೆನ್ನಾಗಿದೆ ಅಂದ್ರೆ ಎಷ್ಟು ಮನಸ್ಸೇ ಬರ್ತಿಲ್ಲ ಹೋಗಕ್ಕೆ ಚೆನ್ನಾಗಿದೆ ಈ ಒಂದು ಆಂಜನೇಯನ ವಿಗ್ರಹ ಅದೇ ಅರಮನೆ ತಿಟ್ಟು ಅಂತ ಅಲ್ಲೆಲ್ಲ ಬೇಸ ಬಡ್ಕೊಂಡ್ರೆ ಇದಾವೆ ಇದೇ ಇದ್ರ ನೀಟಿಕೆಯ ಆ ದಿಬ್ಗಳು ಇದಾವಲ್ಲ ಸ್ವಾತಿಯಿಂದ ಮುಂದಕ್ಕೆ ಅರಮನೆ ತಿಟ್ಟು ಅಂತಾರೆ ಅರ್ಲ ಅರಮನೆ ಇತ್ತಂತೆ ಒಳಕಲ್ಲು ಅವು ಸಿಕ್ತಾವೆ ಈ ಅವ ಮುಂಚೆ ಬೇಸ ಹೊಡಿಬೇಕಾರಲ್ಲ ಸಿಕ್ಕವಂತೆ ಹಂಗಂತ ಹೇಳ್ತಾರೆ ಹ್ಮ್ ಆಂಜನೇಯನ ದೇವಸ್ಥಾನ ನೇರವಾಗಿ ಇಲ್ಲಿ ಬರೋರ್ ಅಂತೇಳಿ ರಾಜರು ಅಂತ ಮಾತಾಡ್ತಾರೆ ನೋಡಿ ನೀವು ಏನು ನೋಡ್ತಾ ಇದ್ರ ಕೆಳಗಡೆ ನೋಡಿ ಇದು ಐರಾವತ ಇಂದ್ರನ ಐರಾವತನ ಮೇಲೆ ಕೂತಿರ್ತಕ್ಕಂತ ಸಪ್ತ ಮಾತೃ ಕಿರಿಯಲಿ ಒಬ್ಬರಾದಂತ ಇಂದ್ರಾಣಿಗಳು ನೋಡಿ ಇವ್ರು ನೋಡ್ಬೋದು ಒಂದು ಕೈಯಲ್ಲಿ ವಜ್ರಾಯುಧ ಇದೆ ವಜ್ರಾಯುಧ ಕಾಣುತ್ತೆ ಇನ್ನೊಂದು ಕೈಯಲ್ಲಿ ಅಂಕುಶ ಇರುತ್ತೆ ಹಾಗಾಗಿ ಇದು ಇಂದ್ರಾಣಿ ಸಪ್ತ ಮಾತೃಕಿಯಲ್ಲಿ ಒಬ್ಬರಾದಂಥ ಇಂದ್ರಾಣಿ ದೇವತೆಯ ಒಂದು ವಿಗ್ರಹ ಈ ದೇವಾಲಯವನ್ನ ಎಷ್ಟಲ್ಲಿ ಕಟ್ಟಿದ್ದಾರೆ ಅಂದ್ರೆ ನೋಡಿ ಸುಮಾರು ಇದೆ ನೋಡಿ ಸನ್ ಸಾವಿರದ ಆರುನೂರ ನಲವತ್ತೊಂದರಲ್ಲಿ ಈ ದೇವಾಲಯ ನಿರ್ಮಾಣ ಆಗಿದೆ ಅಂದರೆ ಸುಮಾರು ವಿಜಯನಗರ ಅರಸರ ಕಾಲದಲ್ಲಿ ಆದರ್ಥ ದೇವಸ್ಥಾನ ಇರಬಹುದು ಇದು ಅವ್ರ ಇಲ್ಲಿ ಮಾಸ್ತಿಕಲ್ಲು ಒಟ್ಟು ಮಾಸ್ ಮಹಾ ಮಾಸ್ತಿಕಲ್ಲು ಅಂತ ಎಲ್ಲ ಕರೀತಾರೆ ಒಟ್ಟು ಮೂರು ಮಾಸ್ತಿ ಇದಾವೆ ಇಲ್ಲಿ ಇದರ ಅರ್ಥ ಏನಪ್ಪಾ ಅಂದ್ರೆ ಮಾಸ್ತಿಕಲ್ಲು ಅಂದರೆ ಅಂದ್ರೆ ಅಂತ ಒಬ್ಬ ರಾಜನ ರಾಜ ಯುದ್ಧದಲ್ಲಿ ಅವ್ನ ಮರಣ ಹೊಂದಿದಾಗ ಅವನ ಎಷ್ಟು ಜನ ಪತ್ನಿಯರು ಇರ್ತಾರೋ ಅವ್ರಷ್ಟು ಜನ ಅವ್ನ ನಂತರ ಅವರು ಸಹಿತ ಸ್ವರ್ಗಸ್ಥರಾಗ್ಬಿಡ್ತಾರೆ ಹಾಗಾಗಿ ಅವರ ನೆನಪಿಗೋಸ್ಕರ ಈ ಮಾಸ್ತಿ ಕಲ್ಲನ್ನು ಮಹಾಸತಿ ಕಲ್ಲುಗಳನ್ನ ನಿಲ್ಲಿಸಿರ್ತಾರೆ ಇದು ಒಕ್ಕೈ ಮಹಾಸತಿ ಕಲ್ಲು ಇನ್ನು ನೋಡಿದಾಗಲ್ಲ ಈ ನೋಡಿ ಇವ್ರು ಮೇನ್ ಪ್ರಮುಖ ಪಟ್ಟಣ ರಾಣಿ ಆಗಿರ್ತಾಳೆ ಇವರೆಲ್ಲೂ ಸವತಿಯರಾಗಿರ್ತಾರೆ ಹಾಗಾಗಿ ಇವ್ರನ್ನ ಚಿಕ್ಕದಾಗಿ ಮಾಡಿದ್ದಾರೆ ಮಹಾಸತಿ ಕಲ್ಲು ಮಾಸ್ತಿ ಕಲ್ಲು ಅಥವಾ ಒಕ್ಕೈ ಮಹಾಸತಿ ಕಲ್ಲು ಇವು ಇದರ ಒಂದು విశ్లేషణ స్నేహితు